ವಿದ್ಯುಕ್ತವಾಗಿ ಎಂದಿನಂತೆ ದಸರಾ ಮಹೋತ್ಸವಕ್ಕೆ ಸಂಬಂಧಪಟ್ಟಾಗೆ ಮಹಾರಾಣಿಯವರನ್ನ ಸ್ವಾಗತ ಬರಬೇಕು ಅಂತ ಸಾಕಾರ ಎಂದಿನಂತೆ ಎಲ್ಲ ರೀತಿಯಲ್ಲಿ ಅವರು ಎಲ್ಲ ಚೆನ್ನಾಗಿ ಮಾಡಿ ಜನರೆಲ್ಲ ಒಟ್ಟಿಗೆ ಸೇರಿಸಿ ಚರಿತ್ರೆಯನ್ನ ಸರಿಯಾದ ರೀತಿಯಲ್ಲಿ ಆಗಲಿ ಅಂತ ಅವರು ಸಂತೋಷವಾಗಿದೆ ಅವರು ಎಂದೂ ಅವರು ಇನ್ನು ಕಿರಿಕಿರಿ ಮಾಡಿಲ್ಲ ಯಾವತ್ತು ಅದೇ ಉತ್ಸಾಹ ಅದೇ ಸಂತೋಷದಿಂದ ನಾಡ ಹಬ್ಬ ದಸರಾ ಎಲ್ಲ ಜನರನ್ನ ಒಗ್ಗೂಡಬೇಕಿರಬೇಕು ಅವರೆಲ್ಲ ಇರಬೇಕು ಜನತೆಗೆ ಒಳ್ಳೇದಾಗಬೇಕು ಅನ್ನೋ ಸದುದ್ದೇಶದಿಂದ ಅವರು ಸಂತೋಷವಾಗಿ ಎಲ್ಲ ಸಹಕಾರವನ್ನು ಕೊಡಲಿಕ್ಕೆ ಮತ್ತು ದಸರಾ ಯಶಸ್ವಿ ಆಗಲಿಕ್ಕೆ ಸಹಕಾರ ಕೊಡ್ತೀವಿ ಆ ಸಲಹೆ ಹೇಳಿದ್ದಾರೆ ಕೆಲವು ಸಲಹೆ ಇಲ್ಲ ಜಿಲ್ಲಾಡಳಿತಕ್ಕೆ ಸಾರಿ ಹೆಚ್ಚು ಸೀಟ್ ಮಾಡಿಬಿಟ್ಟಿದ್ವಿ ಹೀಗಾಗಿ ಮಳೆ ಬಂತು ಐದಾರು ಸಾವಿರ ಜನ ಇಲ್ಲಿ ಬಂದ್ಬಿಟ್ರಿ ಈ ಕಡೆಗೆ ಆವಾಗ ಸ್ವಲ್ಪ ಅನನುಕೂಲ ಆಯಿತು ಅದನ್ನೆಲ್ಲ ಸ್ವಲ್ಪ ಸರಿ ಮಾಡಿ ಅಂತ ಹೇಳಿದ್ದಾರೆ ಸಣ್ಣ ಪುಟ ಬಿಟ್ಟರೆ ಏನಿಲ್ಲ ಅದಕ್ಕೆ ಜಿಲ್ಲಾಡಳಿತ ವಿಲ್ ಟೇಕ್ ಆ್ಯಕ್ಷನ್ ದಸರಾ ಚೆನ್ನಾಗಾಗಿರಲಿ ಅನ್ನೋದು ಬಿಟ್ಟರೆ ಬೇರೆ ಏನು ಮಾತಿದೆ ಅದು ಸುಮ್ಮನೆ ಮಿಸ್ಕಮ್ಯುನಿಕೇಶನ್ ಆಗಿದ್ದಾಯಿತು ಅಂತೇಳಿ ಆಯಿತು ಅದು ಯಾವ ಮಾತು ಇಲ್ಲ ಟೋಟಲ್ ಆಗಿ ಅವರು ಸಹಕಾರ ಕೊಡ್ತಾ ಬಂದಿದ್ದಾರೆ ಕೊಡ್ತಾರೆ ಇದು ನಾಡಿನ ಜನತೆಗೆ ಸೇರಿದಂಥ ಉತ್ಸವ ಇದು ಜನರ ಉತ್ಸವ ಹೀಗಾಗಿ ಯಾರಿಗೂ ತಕರಾರಿಲ್ಲ ಆ ಥರದ್ದೇನು ನಾನು ಇದು ಆರನೇ ದಸರಾ ಇರ್ಬೇಕು ಯಾವತ್ತತ್ರ ನೋಡಿ